ಯವ್ವ ಮಗಳ ಅಮೃತ, ಏ ಅಮೃತ, ಬಾರ್ಮೆ ಬಾರ್ಮೆ ಇಲ್ಲಿ.
ಯಾಕಪ್ಪ ಏನು
ನಿನಗೇನ್ ಹೇಳಿದ್ದೆ? ನೀನ್ ನೋಡಕ್ ಹುಡುಗ ಬರ್ತಾನ, ಸೀರೆ ಉಟ್ಕೊಂಬ ಅಂದ್ರ ನೀ ಏನೇನೋ ಉಟ್ಕೊಂಬರಕತ್ತಿಲ್ಲ ಬೇ.
ನಾ ಏನ್ ಹೇಳ್ತಿ?
ಏನ್ ಹೇಳಿದೆ?
ನಾ ಪ್ರೀತಿಸ್ತಾನ, ನಾ ಮದುವೆ ಆಗಬೇಕಂತ ಹೇಳ್ತಾ ಇಲ್ಲ.
ನೀ ಪ್ರೀತಿ ಮಾಡ್ದವ ಅವನ್ ಸರಿ ಇಲ್ಲ ಅವ.
ಹಾ ಸರಿ ಇಲ್ಲ.
ನಿಮ್ಮಂತ ರಗಡಿ ಹೆಣ್ಣಿನ ಸಂಘ ಮಾಡ್ಯಾನವ.
ಏನ್ ಮಾತಾಡ್ತೀಯಪ್ಪ? ನನ್ನ ಬಿಟ್ಟು ಎಲ್ಲಾ ಸ್ತ್ರೀಯರನ್ನು ಸಹೋದರಿಯರನ್ನು ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ನ ಮಾತು ನಂಬಂಗಿಲ್ಲ, ಅವ್ನ್ ಪ್ರೀತಿ ಮಾಡಕ್ ಬಿಡಂಗಿಲ್ಲ.
ಓ, ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಾಕತ್ತೀನಿ.
ಏನು ಮಗಳ ಅಲ್ವಾ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜೋಪಾನ ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕಿಲ್ಲ.
ಇಲ್ಲ,
ಅವ ನಿನ್ನೆ ಮೊನ್ನೆ ಅವ ಯಾವನ ಸಿಕ್ಕಲ್ಲ ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ.
ಹೌದು,
ಅವ ಹಾಲೇ ಸರಿ ಇಲ್ಲ. ಒಂದ ಮನ್ಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂತವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಏ ಸಿಕ್ಕರು ಮೂರನೇ ಎಕರೆ ಬಿಡಂಗಿಲ್ಲವ. ಹೇಳ, ಈಗ ನಿಮ್ ತಂಗಿನೂ ಪ್ರೀತಿ ಮಾಡಿದ್ರೆ ಅವನ ಮದುವೆ ಮಾಡ್ಕೊಳಕ್ ಆಗತ್ತ ನೀ?
ಹಿಂಗೆಲ್ಲಾರ್ದೆಲ್ಲ ಹೇಳಿ ಅವನ ನನ್ನ ದೂರ ಮಾಡ್ಬೇಕಂತ ಮಾಡಿ ನೀನು ಬಡಬಡ ಯಪ್ಪ.
ಹೌದಪ್ಪ ಯಪ್ಪ.
ನಾ ಅವನ ಪ್ರೀತಿ ಮಾಡಕ್ಕೆ ಅವನ ಮದುವೆ ಆಗಕ್ಕೆ ಈಗ ಬರೋ ಬರೋ ಫೋನ್ ಹಚ್ಚಿ ಹೇಳ್ಬಿಡು, ನನ್ ನೋಡಕ್ ಬರ್ಬೇಡ ಅಂತ.
ಇಲ್ಲಿ ಬಾಯಿಲೆ ಈಗ ನೋಡಕ್ ಬರೋ ಹೊರ ಯಾರಂತ ಹೇಳಿದೆ?
ಯಾಕ? ಯಾರು
ಅದ ಬೋಳಿ ಮಗನ,
ಯಾರು
ಅದ ಮಂಗ್ಯನ ಮಗನ, ಅವನೇ ಹಾಲ್ಯ.
ಯಾರು?
ಏ ಕಸಬರಿಗೆ ತಗೋ ಹೊಡ್ಕೊಳಕ ಇಲ್ಲಿ ದೊಚ್ಚುಕ್ ಅಂತಂತ ದಚ್ಚುಕ ಪುಚ್ಚುಕ
ಹೌದು, ಇದೆಲ್ಲ ನಿಂಗೆ ಹೆಂಗ್ ಗೊತ್ತಾತು?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದ. ಇಬ್ರು ಸೇರಿ ಒಬ್ಬ ಗಂಟು ಬಿದ್ದೀರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನು ಕರೆಸಿ ಕರೆ ಉಸೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕಂತೀರ ಅಂತೀರಲ್ಲ, ನಿಮ್ಮ ಹಣೆ ಬರ ನಾ ಏನ್ ಮಾಡಿ
ನಾಟ ಮಾಡ್ತ ಹೋಗು.
ಯಾರಿದ್ದೀರಿ ಮನೆಯಾಗ?
ಬರ್ರಿ ಬಂದಪ್ಪ ಬಂದಪ್ಪ, ಚೆನ್ನಾಗಿ ಹೋಗ್ಕೊಂಡ ಆ ಮೀಸೆ ಚಂದಂಗ್ ಕಟ್ ಹೊಡಸು. ಏನು ಒಂದು ಮಾತು.
ಏನ್ ಅವ್ನು ನೋಡಕ್ ಬರೋ ನನ್ನ ಮೀಸೆ ನೋಡಕ್ ಬರಕತ್ತ ನಾನು? ಈ ಮೀಸಿ ಹುಟ್ಟಿದ ಮಗಳು ನೋಡಕ್ ಬರಕತ್ತ ನಾವು.
ಹಾಯ್ ಹಾಯ್ ಮಾಮ್ಸ್.
ಬಾರಪ್ಪ ಬೋಸಡಿಕೆ, ಚಲೋ ಟೈಮಿಗೆ ಬಂದಿ ಬಾ.
ಬರ್ಬೇಡಪ್ಪ, ಇದಿಲ್ಲಿಗೆ ನೋವಾಗುತ್ತ.
ಯಾಕ ಎಲ್ಲಿಗೆ?
ಇದಿಲ್ ಹೃದಯ ಹಾರ್ಟ್ ಅಂತಾರಲ್ಲ ಅದಕ್ಕ.
ಯವ್ವ, ಒಳಗ್ ಮೂರ್ ಮೂರ್ ಅದ ನಾವು.
ಬೈಲಿ ಬಿಡು ಅಮೃತ, ಬೈಲಿ ಬಿಡು. ಏನು ಅಳಿಯ ಅನ್ನೋ ಹಕ್ಕಿನಿಂದ ಅವ್ರು ನನಗೆ ಬೈಯಾಕತ್ತಾರ. ನೀವು ಬೈರಿ ಮಾಮ, ಬೈರಿ ಬೈರಿ.
ನೋಡಪ್ಪ ನೋಡಪ್ಪ ನೋಡಪ್ಪ, ಅವರ ದೊಡ್ಡ ಗುಣನ.
ಯವ್ವ, ದೊಡ್ಡ ಗುಣ ನೋಡೋದ ವಿಡಿಯೋನು ಮಾಡ್ಕೊಂಡೆ ನಾವು.
ಯಪ್ಪ, ನಾನು ನಿನಗೆ ಅಲ್ಲೇ ಹೇಳಿಲ್ಲ ಯಪ್ಪ, ಇವೆಲ್ಲ ವ್ಯವಹಾರ ಬೇಡ.
ಏನ
ನಿನಗೆ ನನ್ನ ಮೇಲೆ ಸಿಟ್ಟೈತಲ್ಲ, ತಗೋರಿ ಒಂದ್ ನಾಲ್ಕು ಎಕರೆ ಸಿಟ್ಟು ಜೀವಿಸ್ಕೊಂಡ್ಬಿಡ್ರಿ.
ಹಾ
ಬೇಡಪ್ಪ. ಯಾರಪ್ಪ ನೀನು? ಹೊಡಿ ಅಂದ್ರೆ ಹೊಡ್ದ ಬಿಡೋದನ್ನ.
ಹೊಡಿಲಿ ಬಿಡು ಅಮೃತ, ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡಿನಿ. ಇದ್ರಾಗ ನಿಮ್ ಪಿತನದ್ದೇನು ತಪ್ಪಿಲ್ಲ. ಇದೇನ್ ತಂಡೆ ಹಿಂಗ ಶೆಟ್ಟಿಗೈತೆ ಹೆಂಗಿದೆ ಮಾಮಾಶ್ರೀ? ಸಿಟ್ಟಾಗಬೇಡ್ರಿ, ನಿಮ್ಮ ಸಿಟ್ಟು ಕಡಿಮೆ ಆಗಿಲ್ಲ ಅಂದ್ರೆ ಇನ್ನೊಂದ್ ನಾಲ್ಕು ಹಾಕ್ರಿ. ಏ ಮ್ಯಾಲದಿಯಲ್ಲ.
ನಾವು ಮೆತ್ತ ಮೆತ್ತಗದ ಓಯಪ್ಪ, ಯಾರು ನಾಲ್ ಹಚ್ಚಿದ್ದಿದ್ರು ಕೊಡ್ರಿ ಓಯಪ್ಪ. ಇಲ್ಲಿ ನಾವು ಗೌರ್ಮೆಂಟ್ ಸಿಕ್ಕ ಹೊಡೆದಾಗ ಹೊಡಿತೀನಿ ಹಂಗ.
ಅತಿ ಆತು, ಅತಿ ಆತು ನಿಂದು.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ. ಏ ನಾವಿಬ್ರು ಪ್ರೀತಿ ಮಾಡಕತ್ತೀವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ, ಹಡ್ದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಾಕಲ್ಲ. ದೊಡ್ಡ ಉದ್ಯೋಗ ಸಿಗಬೇಕಾದ್ರೆ ಪರಿಶ್ರಮ ಬೇಕು, ಇಪ್ಪತ್ತೈದು ವರ್ಷ ತಪಸ್ಸು ಮಾಡಿರ್ಬೇಕು. ಅಂದಾಗ I S I P S ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನ ಹಿಡಿಯಬಹುದು. ಹತ್ತನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರ ಏನು ಸಾಧಕ್ಕಾಗಲ್ಲ ಮಗಳ. ಹಿಂಗ ಹೊಯ್ಕಂತ ಹೋಗದ. ಮಾದೇಶ ಮಾದೇಶ.
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗೈತಪ್ಪ.
ಹೌದಪ್ಪ,
ಈಗ ಅವ್ರನ್ನ ಯಾಕೆ ಕರ್ಸಿ? ವಿಷಯಕ್ಕೆ ಬರೀ ಬಾಗೆ ಹಾರಿಸಿ.
ಹ್ಮ್ ಇದಕ್ ನೀ ಏನಂತಿಪ್ಪ ಬಾಡೇನ್ ಮಗನ?
ನಾನು ನಿಮ್ಮ ಮಳೆ ಆಗೋವ್ರಿ ಒಂದಿಟ್ಟು ಮರ್ಯಾದೆ ಕೊಟ್ಟು ಮಾತಾಡ್ರಿ.
ಒಂದ ಆದ್ರೆ ಅಳಿಯ, ಎರಡು ಮೂರು ತಿರುಗಾಡೋದು ಕೈ ಬಿಡೋದು, ತಿರುಗಾಡೋದು ಕೈ ಬಿಡೋದು.
ಇನ್ನು ಏಳು ಜನದ ತಿರುಬಾರ್ದು ಹಂಗ ಮಾಡಿಟ್ರಿ ನೋಡಿ ನೀವು ನನಗೆ. ಈಗ ನೋಡ್ರಿ, ನಿಮ್ ಮಗಳು ಓಕೆ ಅಂದ್ರೆ ನನಗೂ ಓಕೆ.
ಆಯ್ತಲ್ಲ, ಮುಗಿತಲ್ಲ.
ನಿಮ್ದು ಮುಗ್ದೈತಿ, ನಮ್ದು ಮುಗ್ದಿಲ್ಲಲ್ಲ. ಈಕಿಗೆ ಒಬ್ಬಾಕಿ ತಂಗಿ ಅದಳೇನಪ್ಪ.
ಆ ತಂಗಿದಾಳು ಹೇಳೇ ಇಲ್ಲ.
ಆತಾಳು.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಆದ್ರ ತಂಗಿ ಫ್ರೀ, ಇಬ್ರಿಗೂ ತಾಳಿ ಕಟ್ಟಬೇಕೇನಪ್ಪ.
ಅಪ್ಪ
ಯಜಮಾನ್ರೆ, ಏನ್ ಏನ್ ಮಾತಾಡಕತ್ತೀರಿ ನೀವು?
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬೇರೆ ಬೇರೆ ಗಿಡದ್ದು ಅಂತ.
ಮತ್ತ
ಅಲ್ಲ, ಒಂದ ಗಿಡದ, ಅದು ನನ್ನ ಗಿಡದ.
ಏ ನೀವೇನ್ ಹೇಳಿದ್ರು ನಾ ಏನ್ ಆಸೆ ಬಿಡು ಮಗ ಅಲ್ಲ ಸರಿ. ನಾನು
ಯಾಕೆ ಮಾತಾಡಕತ್ತಿಯಪ್ಪ? ಹುಚ್ಚಿಗಿಚ್ಚಿ ಹೇಳ್ಬಾರ್ದ ನನಗ.
ಹೂನವ್ವ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ಕರೆ ಬಾ,
ಏನಪ್ಪ,
ಈ ಧ್ವನಿ ಎಲ್ಲೋ ಕೇಳೇನ್ರಿ ನಾ.
ನಿನ್ನೆ ಜಂಗಲ್ದಾಗ ಕೇಳಿ ಬಾರವಾ, ನೀನು ಮದುವೆ ಮಾಡ್ಕೊಳ್ಳೋ ಹುಡುಗ ಬಂದಾನ ಬಾ.
ನಾ ಬರುದಿಲ್ಲ, ನಾ ಬರುದಿಲ್ಲ.
ಯವ್ವ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದಾನ ಬಾ.
ಏನಪ್ಪ ಏನಪ್ಪ ನೀನು ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾರ ಅಂತ ಮೊದ್ಲ ಹೇಳ್ಬಾರ್ದೇನು?
ಏಯ್, ಏನ್ ಹೇಳಕತ್ತಿ ನೀನು? ನಾ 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 ಪ್ರೀತಿ ಮಾಡಿನಿ ಅವನ. ತಿಳಿದಿ? ಇದು ನಂದು, ತಿಳಿತಾ? ತಿಳಿಗೆ? ಏಯ್, ಇದು ನಂದು.
ಹುಡುಗಾಟಿಗೆ ಮಾಡಬೇಡಕ್ಕ, ನೀ ಹುಡುಗಟಿಗೆ ಮಾಡಬೇಡ.
I am serious.
No, Y? ಖರೆ ಅಂದ್ರೆ ನಾನೇ ಯಾರನ್ನ ಪ್ರೀತಿಸಿನಿ.
ಪ್ರಿಯಕರ, ನನ್ನ ಹೆಬಗ ಕರೆ, ಇಬ್ರಾಗ ಯಾರನ್ನ ಪ್ರೀತಿ ಮಾಡಿ?
ಏನು ಅಂದ್ರೆ ನನ್ನ ಮನೆದೇವ್ರೇ. ಹೇಳ್ರಿ, ನೀವ್ ಯಾರನ್ನ ಪ್ರೀತಿ ಮಾಡಿರಿ ಅಂತ.
ನನ್ನ ಕಣ್ಣರ ಮನೆ ಅಂತಾಳಕಿ.
ನನ್ನ
ಹೇಳ ಹೇಳ, ನಿನ್ನವನ ಹಲ್ಕಟ್ ನನ್ನ ಮಗನ ಹೇಳು.
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಗಿಲ್ಲಂಗ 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 ಗಿಲ್ಲಂಗ.
ಸರಿ ಅಪ್ಪ, ಸರಿ ಆಯ್ತಾಗ. ನಾವೇ ಇಲ್ಲಿಬ್ರು ಹೊಯ್ಕೊಂತ ನಿಂತೀವಿ, ಬಂದಾನಿಲ್ಲಿ ಹಾಟ ಹಾಡ್ದ ಅಂತ ಹೇಳ್ರಿ. ಇಬ್ಬರದಾಗ ಯಾರಿಗೆ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡ.
ಅಯ್ಯೋ, ಮಾತಾಡಕ್ ಬರೋವಲ್ತ, ಮಾತಾ ನಿಂತೋಗೈತ. ಅಯ್ಯಯ್ಯೋ, ಗಿಣಿಯಂಗೆ ಮಾತಾಡ್ತಿತ್ತು ನನ್ನ ಹಾಲ. ಈಗ ನೋಡ್ರ ಮಾತು ಬರಂಗ ನಿಂತೈತಲ್ಲ ನನ್ನ ಹಾಲ. ಯೋ ಯವ್ವ,
ಏನಾಗೈತಿ ಹಾಲಿಗೆ? ಸ್ವಲ್ಪ ದಪ್ಪ ಐತಿ, ಒಂದ್ ನಾಲ್ಕು ತಿಂಗಳು ಉಪವಾಸ ಕೆಡಿದ್ರೆ ಬರೋಬ್ಬರಿ ಆಗತಿ.
ಆಕಿಗೆ ಏನಾಗೈತಿ? ಇವ ಯಾಕೆ ಹಿಂಗ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಗೊತ್ತಿಲ್ಲವ, ಇವಂಗ ಮಾತ್ರ ತಿಂಡಿ ಹೆಚ್ಚಾಗೈತಿ. ಮತ್ತ
ಆಗಲೇ ಹೊಡೆದಿದ್ದನ ಬಗ್ಗು ಬಗ್ಗು ಉರಿಯಾಕತ್ತವ್ರಿ ಇಲ್ಲಿ.
ಕರೆ ಹೇಳು, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕೊಂಡಿದ್ದಿ? ಐದು ಸಾವಿರ. ಮತ್ತೆ ಈಕೆ ಹತ್ರ ಎಷ್ಟು ಇಸ್ಕೊಂಡಿದ್ದಿ? ಕನ್ಯಾಗ ಬೈಯಕತ್ತಿ ಒಳಗೆ ಸಣ್ಣ ಕಡಿತೈತೆನ.
ಏನಂತ್ರಿ? ಹಂಗಲ್ರಿ, ಅಕ್ಕಿ ಅಂತ ಇಕ್ಕಿ ಗೊತ್ತಿಲ್ಲ, ಅಕ್ಕಿ ಅಂತಕ್ಕೂ ಐದ್ ಸಾವಿರ ಅಂದೆ.
ಈಕೆ ಹತ್ರ ಐದು ಸಾವಿರ, ಆಕೆ ಹತ್ರ ಐದು ಸಾವಿರ, ಹತ್ತು ಸಾವಿರ.
ಎಲ್ಲ ನಿನಗೆ ಹೆಂಗ್ ಗೊತ್ತಾಗಕತ್ತೈತಿ?
ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರು ಅದ ಗಿಡದ ಮೇಲೆ ಕುಂತಿದ್ದೆ ನಾ. ನೀವು ಇತ್ತಾಗ ಬಂದ ಮೇಲೆ ಕೆಳಗೆ ಇಳಿದು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದೇನಿ. ಅಡ್ಕಲ್ ಕಡೆಗೆ ಇಟ್ಟು ಹತ್ತು ಸಾವಿರ ರೂಪಾಯಿ ಎಲ್ರವ ಮಕ್ಕಳ್ರಿ ಅಂತ ಕೇಳಿದ್ರ ನನಗ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ಅಂತೀರಿ. ಈಗ ಗೊತ್ತಾತ ಈ ಮಗ ಎಂತ ಚೋರ್ ಚಾಂಡಾಲದನಂತ.
ಅಪ್ಪ, ಏನೇ ಹೇಳಿದ್ರು ನಾನು ನಂಬಂಗಿಲ್ಲ. ಅಪ್ಪ
ನಾನು ನಂಬಂಗಿಲ್ಲ. ಹಬ್ಬ ಹಬ್ಬ ಹಬ್ಬ.
ಅಪ್ಪ,
ನಿಂದೇನೋ ಆಯ್ತ ಯಪ್ಪ ಅದ್ರಾಗ. ತಡಿ, ನೀನ್ ಮಾಡ್ತೀನಿ ಮದುವೆ.
ನೀನು ತಂಗಿ, ಓ, ನೀನು.
ಹಾ, ಇನ್ನರ ಈ ಮಗನ ಸಹವಾಸ ಬಿಡ್ತೀರ ಏನು? ಇಬ್ಬರು ಮಂದಿ ಸೇರ್ಕೊಂಡು ಶೂಟಿಂಗ್ ಶುರು ಮಾಡ್ಕೊಂತೀರ?
ಅದ ಹೆಂಗಪ್ಪ ಇಬ್ರು? ನಾ ಒಬ್ಬಕಿನ ಇವ್ರನ್ನ ಮಾಡ್ರಿ.
ನಾನು ಬಿಟ್ಟು ಕೊಡ್ತೀನಿ, ನಾ ಮದುವೆ ಆಗ್ತೀನಿ.
ಏ, ಅವನ ಇತಿಹಾಸನ ಹೇಳಿದ ಮೇಲೆ ನಾ ಹಾಕಿನಿ ನಾ ಹಾಕಿನಿ. ಇದಕ್ಕೆ ನೀವೇನಂತೀರಿ ಹೇಳಿದೇವ್ರ?
ನನ್ನಕ್ ಏನೈತ್ರಿ, ನನ್ನಕ್ ಏನು ಉಳ್ದೈತ್ರಿ? ನಾ ಎತ್ಕೊಂಡವ್ರ ಕೂಸ್ರಿ.
ಎತ್ಕೊಂಡವ್ರು ಕೂಸು, ಆಕಿ ಎತ್ಕೊಂಡ್ರೆ, ಈಕಿ ಎತ್ಕೊಂಡ್ರೆ, ಮೂರನೇದಕ್ಕೆ ಎತ್ಕೊಂಡ್ರೆ
ಹ್ಞೂನ್ರಿ, ಅಕ್ಕಿ ಕೂಸ್ರಿ, ಈಕಿ ಕೂಸ್ರಿ. ಆ ನಾ ಒಂದ ಮಾತನ್ನ ಹೇಳಿಲ್ಲ ಯಪ್ಪ, ಯಾರು ಎತ್ಕೋತಾರ ಅವ್ರ ಕೂಸುನ?
ದೇವ್ರಿಗೆ ಬಿಟ್ಟು ಕೋಣಾಗ್ಯಾನ ಮಗ. ಬಾಬಾ, ಅವ್ರಿಬ್ಬರ ಜೊತೆಗೆ ನೀ ಸೀತಾರ್ಥ ಇಟ್ಕೊಂಡೇನು ಬಾ.
ನನ್ನ ಮದ್ವೆ ಆವಾಗ.
ಅವ್ರು ನೀವು ಹಿಂಗ್ ಚೀರಾಡ್ರಿ, ನಾ ಎಲ್ಲಿ ಹೋಗಿ ಸಾಯ್ಲಿ?
ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕು.
ನನಗೇನು ಗೊತ್ತು ನೀವಿಬ್ರು ಹೋಗ ಹುಟ್ಟಿರ್ರಿ ಅಂತ. ಮಾವ, ನೀವು ಕಾನೂನು ಕೈಗೆ ತಗೋಬೇಡ್ರಿ ಮಾವ.
ಅದು ತಗೋಬಾರ್ದಂತ ನಾ ಕಾಲ್ ಮರಿ ತಗೊಳಕತ್ತೀನಿ.
ಬ್ಯಾಡಪ್ಪ, ಬಾಳ್ ಬಿರುಸು ಹೊಡಿತಿ, ಸುಮ್ಮನಿರ್ನಿ, ನಾ ಬಗೆಹರಿಸ್ತೇನೆ. ಅಲ್ಲವಿ, ನೀವಿಬ್ರು ಒಂದ ಮನೆನಾರ ಅಂತ ನನಗೆ ಹೆಂಗ್ ಗೊತ್ತಾಗಬೇಕು?
ಬೇರೆ ಮನೆಯವ್ರಾಗಿದ್ರೆ ನೋಡೋ ತಾನು.
ಏಯ್, ನೀವಿಬ್ರು ಶಾನ್ಯಾರ ಅನ್ಕೊಂಡಿದ್ನೆ. You are not educated, you are uneducated. ಇಂಥ ಸಣ್ಣ ಸಿಲ್ಲಿ ವಿಷಯಕ್ಕೆ ಹೆಂಗ್ ಜಗಳ ಆಡುದ ನಿಮ್ಮ?
ಏ ಹರ್ಸು ಬರ್ತೀನಿ.
ಏಯ್ ಬನ್ನಿ. ಯೋ, ಏಯ್, ಕಪ್ ಕಪ್.
ಯಾವ ಸುಲ್ಲಿ ನಾವು ಯಾವ.